ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಭಾನುವಾರದಂದು ವಸಂತ ಪಂಚಮಿ ಇದೆ. ಈ ವಸಂತ ಪಂಚಮಿಯಂದು ವಿಶೇಷವಾಗಿ ವಿದ್ಯಾ, ಬುದ್ಧಿ, ಜ್ಞಾನ, ಸಿದ್ಧಿ, ಶಕ್ತಿಯನ್ನು ಪಡೆತಕ್ಕಂಥ ನಿಮಿತ್ತ ಈ ವಸಂತ ಪಂಚಮಿಯಲ್ಲಿ ಸರಸ್ವತಿ ಮಾತೆ, ಶಾರದಾ ಮಾತೆ, ವಿದ್ಯಾದೇವತೆಯನ್ನ ಆರಾಧಿಸಲಾಗುತ್ತೆ. ಹಾಗಾಗಿ ಮಕ್ಕಳ ಶ್ರೇಯಸ್ಸಿಗೆ, ಅಭಿವೃದ್ಧಿಗೆ, ವಿದ್ಯಾಭ್ಯಾಸಕ್ಕೆ, ಹಾಗೆಯೇ ಜ್ಞಾನ ಕಲಿತಕ್ಕಂಥವರು, ಹಾಗೆ ಸಿದ್ಧಿ ಶಕ್ತಿಯನ್ನ ಪಡೆಯಲು ಇಚ್ಛಿಸ್ತಕ್ಕಂಥವ್ರು, ಹಾಗೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಅಜ್ಞಾನದಲ್ಲಿ ಬಾಧಿತರಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ವಿಶೇಷವಾಗಿ ವಸಂತ ಪಂಚಮಿಯಂದು ಪೂಜೆ ಕೈಂಕರ್ಯಗಳನ್ನ ನೀವು ಮಾಡೋದ್ರಿಂದ, ಸರಸ್ವತಿ ಮಾತೆಯನ್ನ ಆರಾಧಿಸಿ ಪ್ರಾರ್ಥನೆಯನ್ನ ಮಾಡೋದ್ರಿಂದ ಇರ್ತಕ್ಕಂಥ ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು, ಅಜ್ಞಾನ ದೂರವಾಗ್ತಕ್ಕಂಥದ್ದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಾಕಾರ ಆಗ್ತಕ್ಕಂಥದ್ದು, ಜ್ಞಾನದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಂತ್ರ ಶಕ್ತಿ ಇತ್ಯಾದಿ ಏನಿದೆ ಮಂತ್ರಗಳನ್ನು ಪಠನೆ ಮಾಡೋದ್ರಲ್ಲಿ ನಿಮ್ಗೆ ಏನು ವ್ಯತ್ಯಾಸ ಆಗ್ತಾ ಇದೆ ಅಂತ ತೊಡಕುಗಳು ನಿವಾರಣೆ ಆಗ್ತಕ್ಕಂಥದ್ದು, ನಾಲಿಗೆ ಏನು ತಡವರಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ಮಾತನಾಡ್ಲಿಕ್ಕೆ ಆಗೋದಿಲ್ಲ ಅಂತಹ ಸಂದರ್ಭದಲ್ಲಿ ಮಾತು ಚೆನ್ನಾಗಿ ಆಡ್ತಕ್ಕಂಥದ್ದು, ಹಾಗೆ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವರಿಗೆ ಆ ಒಂದು ತೇಜಸ್ಸು ವರ್ಚಸ್ಸು ಲಭ್ಯ ಆಗ್ತಕ್ಕಂಥದ್ದು, ಹಾಗೆ ಯಾವುದು ಕಷ್ಟ ಕಾರ್ಪಣ್ಯಗಳಿದೆ ಆ ಕಷ್ಟ ಕಾರ್ಪಣ್ಯಗಳನ್ನ ದೂರೀಕರಿಸಲು ಏನು ಜ್ಞಾನ ತಿಳುವಳಿಕೆ ಆಗ್ತಾ ಇಲ್ಲ, ಆ ಒಂದು ವಿಷಯಗಳು ನಿಮ್ಗೆ ಪ್ರಾಪ್ತಿ ಆಗ್ತಾ ಇಲ್ಲ, ಯಾವೊಂದು ನಡೆನುಡಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಸಮಸ್ಯೆಯ ನಿವಾರಣೆಗೆ ಮನೆಯಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ ಈ ಒಂದು ಶುಭ ಆಚರಣೆಗೆ ಸಂಬಂಧಪಟ್ಟಂತೆ ಒಂದು ಉತ್ತಮವಾದಂಥ ಫಲವನ್ನ ಪಡೆದುಕೊಳ್ಳಲು ವಸಂತ ಪಂಚಮಿಯ ಪೂಜೆ ಎಂಬತಕ್ಕಂಥದ್ದೇನಿದೆ ಶ್ರೇಯಸ್ಕರ. ಅದರಲ್ಲಿ ವಿಶೇಷವಾಗಿ ಐದರಿಂದ ಆರು ಗಂಟೆ ಸಮಯ, ಬೆಳಗ್ಗೆ ಏಳು ಗಂಟೆ ಸಮಯದಲ್ಲಿ ಪೂಜೆ ಮಾಡ್ಬೋದು. ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ಆ ದೇವಿಯ ಫೋಟೋವನ್ನಿಟ್ಟು ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಯಥಾಶಕ್ತಿಮತಿ ನೈವೇದ್ಯೆಯನ್ನ ಮಾಡ್ತಕ್ಕಂಥದ್ದು, ಪುಷ್ಪಗಳಿಂದ ಬಿಳಿ ಪುಷ್ಪಗಳಿಂದ ಅಲಂಕಾರವನ್ನ ಮಾಡ್ತಕ್ಕಂಥದ್ದು, ನೈವೇದ್ಯೆಯನ್ನ ಮಾಡ್ತಕ್ಕಂಥದ್ದು, ಸ್ತೋತ್ರ ಪಠನೆಯನ್ನ ಮಾಡ್ತಕ್ಕಂಥದ್ದು, ಹಾಗೆ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಇರ್ತಕ್ಕಂಥ ಅಜ್ಞಾನವನ್ನ ತೊಡೆದು ದಾರಿದೀಪವನ್ನ ಬೆಳಗಿಸು ಎಂಬತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಶ್ರೇಯಸ್ಕರವು, ಶುಭಕರವು. ಈ ವಸಂತ ಪಂಚಮಿ ಎಂಬತಕ್ಕಂಥದ್ದೇನಿದೆ ಒಟ್ಟಾರೆಯಾಗಿ ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ, ಏನೋ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಲಭ್ಯ ಆಗ್ಬೇಕು ಅಂತ ಅಂತ ಮಾತ್ರ ಅಲ್ಲ, ಈಗ ಒಬ್ಬ ಮನುಷ್ಯರಲ್ಲಿ, ಒಂದು ಸಂಬಂಧಗಳಲ್ಲಿ, ಒಂದು ದಾಂಪತ್ಯದಲ್ಲಿ, ಒಂದು ಕುಟುಂಬದಲ್ಲಿ, ಒಂದು ಸ್ನೇಹಿತ ವರ್ಗದಲ್ಲಿ, ಒಂದು ಬನ್ ಬಂಧುಗಳಲ್ಲಿ ಒಂದು ಸಾಮರಸ್ಯದ ಜೀವನ ಬೇಕು ಅಂದ್ರೆ ಆ ತಿಳುವಳಿಕೆ, ಜ್ಞಾನ ಬೇಕು. ಈ ಒಂದು ಪೂಜೆ ಕೈಂಕರ್ಯಗಳನ್ನ ನೀವು ಮಾಡೋದ್ರಿಂದ ಆ ಒಂದು ತಿಳುವಳಿಕೆ, ಮಾರ್ಗದರ್ಶನ, ಒಂದು ಶುಭವಾದಂಥ ಬುದ್ಧಿ ಪ್ರಾಪ್ತಿಯಾಗತ್ತೆ. ಅವಶ್ಯವಾಗಿ ಸರಸ್ವತಿ ಮಾತೆಯ ಸ್ಮರಣೆಯನ್ನ ಮಾಡಿ ವಿಶೇಷವಾದಂತಹ ದಿನ ಹಾಗೆಯೇ ಅನ್ಯ ಗುರುಗಳ ಸ್ಮರಣೆಯನ್ನು ಕೂಡ ಅವಶ್ಯವಾಗಿ ಮಾಡಿ, ನಿಮ್ಮ ಇಷ್ಟದೈವದ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಿ, ನಿಮ್ಮ ಮಾನಸಿಕ ಗುರುಗಳು ಯಾರಿದ್ದಾರೆ ಅವರನ್ನ ಸ್ಮರಣೆಯನ್ನು ಮಾಡಿ, ಧೂಪ ದೀಪವನ್ನು ಬೆಳಗಿ. ಹಾಗೆ ದೈವಿಕ ಗುರುಗಳು ನಿಮ್ಗೆ ಯಾರಿದ್ದಾರೆ ಅವರಿಗೂ ಕೂಡ ಸ್ಮರಣೆಯನ್ನು ಮಾಡಿ, ಅವರಿಗೂ ಧೂಪ ದೀಪವನ್ನು ಬೆಳಗಿ, ನೈವೇದ್ಯವನ್ನು ಮಾಡಿ ಮಾಡಿ ಯಥಾಶಕ್ತಿಮತಿ ಪೂಜೆ ಕೈಂಕರ್ಯಗಳನ್ನು ಸಾಂಗವಾಗಿ ಶ್ರೇಷ್ಠವಾಗಿ ಮನಸ್ಸಿನಿಂದ ಶಾಂತಿ ಮತ್ತು ಸಮಾಧಾನದಿಂದ ನೀವು ಆಚರಣೆಯನ್ನು ಮಾಡಿ ಶುಭ ಲಭ್ಯ ಆಗಲಿಕ್ಕೆ ನಿಮ್ಮ ಶ್ರಮ ಅಗತ್ಯ ಇದೆ. ಬದಲಿಗೆ ಮನಸ್ಸಿನ ಒಂದು ಶುದ್ಧ ಸಮರ್ಪಣೆ ಎಂಬತಕ್ಕಂಥದ್ದು ಭಗವಂತನಲ್ಲಿ ನೀವು ಅರ್ಪಣೆಯನ್ನು ಮಾಡಿ ಆ ಒಂದು ಜ್ಞಾನ ಒಂದು ಶುಭತೆಯನ್ನು ಪಡೀಲಿಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ.
ಯಾರಿಗಾದರೂ ತಂತ್ರ ಮಂತ್ರ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಅದರ ಅರ್ಜನೆಗೆ ಅನುಕೂಲಕ್ಕಾಗಿ ಆ ಒಂದು ಧೂಪದ ಪೌಡರ್ ಕೂಡ ಆರ್ಡರ್ ಮಾಡ್ಬೋದು. ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲು ಮತ್ತು ಪೌಡರ್ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗೆ ಬೇರೊಂದು ಕಡಿಮೆ ಸಮಯದ ವಿಡಿಯೋಗಳಿಂದ ಅದರ ಅಂತಿಮ ಭಾಗವನ್ನು ಧೂಪದ ಪೌಡರ್, ಆಯಿಲ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಆ ವಿಡಿಯೋದಲ್ಲಿ ಲಭ್ಯ ಇರುತ್ತೆ. ವಿಡಿಯೋದ ಅಂತಿಮ ಭಾಗವನ್ನು ವೀಕ್ಷಿಸಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.